ಕುಷ್ಟಗಿ, ನವೆಂಬರ್ ಇಪ್ಪತ್ತೊಂಬತ್ತು. ಸರ್ವ ಧರ್ಮಗಳ ಉಚಿತ ಸಾಮೂಹಿಕ ವಿವಾಹಗಳನ್ನು ಪ್ರತಿ ವರ್ಷ ಹಮ್ಮಿಕೊಳ್ಳುವ ಮೂಲಕ ಮದುವೆ ಮಾಡುತ್ತಿರುವುದು ನಿಮಗಾಗಿ ನಾವು ಮಾಡುವ ಈ ಕಾರ್ಯ ನಿರಂತರ ಇದ್ದೇ ಇರುತ್ತದೆ. ನನಗೆ ಶಕ್ತಿ ತುಂಬುವುದು ಶ್ರೀಗಳ ಆಶೀರ್ವಾದ ಮತ್ತು ಗಣ್ಯರ ಹಾಗೂ ಕಾಣದ ಕೈಗಳ ಬೆಂಬಲದಿಂದ ನಿಮ್ಮೆಲ್ಲರಿಗಾಗಿ ಎಂದು ಭಗತ್ ಸಿಂಗ್ ಸಂಸ್ಥೆಯ ಹಾಗೂ ಬನ್ನಿ ಮಹಂಕಾಳಿ ಸೇವಾ ಸಮಿತಿಯ ಅಧ್ಯಕ್ಷ ಸಮಾಜ ಸೇವಕ ವಜೀರ್ ಅಲಿ ಬಿ ಗೋನಾಳ್ ಹೇಳಿದ್ರು. ಪಟ್ಟಣದ ಸಂತೆ ಬಜಾರದಲ್ಲಿ ಇರುವ ಬನ್ನಿ ಮಹಂಕಾಳಿ ದೇವಿಯ ಮಹಾಭಿಷೇಕದ ಪ್ರಯುಕ್ತ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹದ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಾಸ್ತಾವಿಕವಾಗಿ ಮಾತನಾಡಿ, ಹಲವು ವರ್ಷಗಳಿಂದ ಸರ್ವಧರ್ಮಗಳ ಉಚಿತ ಸಾಮೂಹಿಕ ಕಾರ್ಯ ಮಾಡುತ್ತಾ ನಮ್ಮ ಸಂಘಟನೆಯವರ ಹಾಗೂ ಗಣ್ಯರ ಮತ್ತು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ನಡೆದಿದೆ. ಇದು ಒಂಬತ್ತನೆಯ ವರ್ಷದ ಈ ಕಾರ್ಯಕ್ರಮ ನಿಮ್ಮೆಲ್ಲರ ಆಶೀರ್ವಾದದಿಂದ ನಡೆದಿದೆ. ನಾನು ಈ ಕಾರ್ಯಕ್ರಮ ಮಾಡುವುದು ಯಾವುದೇ ಸ್ವಾರ್ಥಕ್ಕೆ ಅಲ್ಲ, ಸಮಾಜ ಸೇವೆಗಾಗಿ ಪುಣ್ಯದ ಕೆಲಸ ಮಾಡುತ್ತಿರುವೆ. ಇರುವಷ್ಟು ದಿನ ಜನರಿಗೆ ಒಳ್ಳೆಯದನ್ನ ಮಾಡೋಣ ಎಂದರು. ಅಂಕಲಿ ಮಠದ ಶ್ರೀ ಬ್ರಹ್ಮ ವೀರಭದ್ರ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿ, ಸಮಯವನ್ನ ವ್ಯರ್ಥವಾಗಿ ಕಳೆಯದೇ ಇದ್ದ ಸಮಯವನ್ನು ಸದುಪಯೋಗ ಪಡಿಸಿಕೊಂಡು ಕರ್ತವ್ಯಕ್ಕೆ ಬದ್ಧನಾಗಿ ದುಡಿದು ಜೀವನ ಮಾಡಿದ್ರೆ ನಮ್ಮ ಜೀವನ ಸುಖಮಯವಾಗಿ ಇರುತ್ತದೆ ಎಂದರು. ಮದ್ದಾನಿ ಹಿರೇಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಾಗಲಕೋಟೆ ಮೌಲಾನಾ ಮುಫ್ತಿ ಮೊಹಮ್ಮದ್ ನೂರಾನಿ ಸಕಾಫಿ ಆಶೀರ್ವಚನ ನೀಡಿದ್ರು. ಬಿಜಕಲ್ ಶಿವಲಿಂಗ ಮಹಾಸ್ವಾಮೀಜಿಗಳು, ಕೇಸೂರಿನ ಚಂದ್ರಶೇಖರ್ ದೇವರು, ನಿಡಶೇನ್ ಮಠದ ಶ್ರೀ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಸೇರಿದಂತೆ ಸರ್ವಧರ್ಮಗಳ ಹರಗುರುಚರ ಮೂರ್ತಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಸಂಸದ ರಾಜಶೇಖರ್ ಹಿಟ್ನಾಳ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಮಾತನಾಡಿದ್ರು. ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಅಧ್ಯಕ್ಷೀಯ ಭಾಷಣವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ಅಧ್ಯಕ್ಷ ಹಸನ್ ಸಾಬ್ ದೊಟ್ಟಿಹಾಳ್, ಪ್ರಭಾಕರ್ ಚಿಣ್ಣಿ, ಉಮೇಶ್ ಮಂಗಳೂರು, ಸಂಗಮೇಶ್ ಸಿಂಗಾಡಿ, ಮಲ್ಲಣ್ಣ ಪಲೇದ್, ಸುಬ್ರಹ್ಮಣ್ಯ ರೆಡ್ಡಿ, ಕೆವೈ ಅವಧೂತರು, ಫಕೀರಪ್ಪ ಹೊಸ ಹೊಕ್ಕಲ್, ಪರಶುರಾಮ್ ನಾಗರಾಳ, ಅಂಬಣ್ಣ ಭಜಂತ್ರಿ, ಕಾಶಿಮಪ್ಪ ಬಿಜಕಲ್, ಸಂಗಮೇಶ್ ಸಿಂಗಾಡಿ, ಗಿರೀಶ್ ದಿವಾಣಜ್ಜಿ ಸೇರಿದಂತೆ ಭಗತ್ ಸಿಂಗ್ ಸಂಸ್ಥೆ ಹಾಗೂ ಬನ್ನಿ ಮಹಂಕಾಳಿ ಸೇವಾ ಸಮಿತಿಯ ಪದಾಧಿಕಾರಿಗಳು, ಗ್ರಾಮದ ವಿವಿಧ ಸಮಾಜದ ಮುಖಂಡರು ಹಾಗೂ ಗಣ್ಯರು ಇದ್ದರು. ಖ್ಯಾತ ಗಾಯಕರಾದ ಅನನ್ಯ ದುರ್ಗಪ್ಪ ಹಿರೇಮನಿ ರಸಮಂಜರಿ ಕಾರ್ಯಕ್ರಮ ನಡೆಸಿಕೊಟ್ರು. ಡಾಕ್ಟರ್ ಜೀವನ್ ಸಾಬ್ ಕಾರ್ಯಕ್ರಮ ನಿರ್ವಹಿಸಿದ್ರು.
ನಾವು ಆ ಲೆಕ್ಕದಾಗಿಲ್ಲ, ಆರು ಲೆಕ್ಕದಾಗಿದ್ವಿ ಅಂದ್ರೆ ಬರೋಬ್ಬರಿ ಇರ್ತೀವಿ. ನಾವು ಆರು ಬಿಟ್ಟಿವಿ. ನಾವೇನು ಮಾಡೀವಿ? ಮುರುಕ ಮುರುಕೆ ಮುರುಕ ಅಂತ ಹೇಳ್ತಾರೆ. ಹಂಗೆ ನಾವು ಮುರುಕರಾಗಿವಿ. ಮುದುಕರಾಗಿವಿ ಅಂದ್ರೆ ಏನು? ದುಡಿಯೋ ದುಡಿತಕ್ಕಂಥ ಶಕ್ತಿ ನಮ್ಮಲ್ಲಿಲ್ಲ. ಏನಾದರೂ ನಾವು ಉಣ್ಬೇಕಂದ್ರೆ ಪುಕ್ಕಟೆ ತಿನ್ಬೇಕಂತ ವಿಚಾರ ಮಾಡ್ತೀವಿ. ಇವತ್ತು ವಜೀರ ನಿಮ್ಮ ಸಲುವಾಗಿ ಇಷ್ಟೊಂದು ಸಾಮೂಹಿಕ ಲಗ್ನ ಮಾಡಿ.
ಈಗಾಗಲೇ ವಜೀರ್ ಬಿ ಗೋನಾಳ್ರವರು ಹೇಳಿದ ಪ್ರತಿ ವರ್ಷ ಪ್ರಾಸ್ತಾವಿಕ ಮಾತನಾಡ್ತೇನೆ, ಒಂಬತ್ತು ವರ್ಷಗಳ ಕಾಲ ಈ ಕಾರ್ಯಕ್ರಮ ಮಾಡಿದ್ದೇನೆ ಅಂತೇಳಿ ನಾವು ಕೂಡ ಪ್ರತಿ ವರ್ಷ ಮಾತನಾಡಿದೆವು. ನಲವತ್ತ್ಮೂರು ಸಾಮೂಹಿಕ ವಿವಾಹಗಳನ್ನು ಮಾಡೋದ್ರ ಮೂಲಕ ಯಾರಿಂದ ಏನು ಕೂಡ ತೆಗೆದುಕೊಳ್ಳದೇನೆ ಸಾಮಾಜಿಕ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಬೇಕು. ವಿಶೇಷವಾಗಿ ಬಡವರಿಗೆ ಮದುವೆಗಳನ್ನು ಕಲ್ಯಾಣ ಕಾರ್ಯವನ್ನು ಮಾಡೋದ್ರ ಮೂಲಕ.
ವರದಿಗಾರರು Sharanappa Lainad, Chanakya express news bureau, Kushtagi.